ಈ ಕಾರ್ಯಕ್ರಮದ ಪ್ರಾಯೋಜಕರು ಯುವಂ ಯುಗಂ KANNADA ಮಾಸಿಕ ಪತ್ರಿಕೆ.
ನಮಸ್ಕಾರ ವೀಕ್ಷಕರೇ, shreegari ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ graheshwara ಗಾರುಡಿಗೇಂದ್ರ.
mysuru ಜನವರಿ ಇಪ್ಪತ್ತೆರಡು. ಮೈಸೂರಿನ ಅಶೋಕ ರಸ್ತೆಯಲ್ಲಿನ ಶ್ರೀ ಕನ್ಯಕಾ ಪರಮೇಶ್ವರಿ ದೇವಸ್ಥಾನದಲ್ಲಿ ಅಯೋಧ್ಯೆಯಲ್ಲಿನ ಶ್ರೀರಾಮ ಮಂದಿರದಲ್ಲಿ ಶ್ರೀರಾಮನ ಪ್ರಾಣ ಪ್ರತಿಷ್ಠಾಪನೆ ಹಿನ್ನೆಲೆಯಲ್ಲಿ ದೇವಸ್ಥಾನದಲ್ಲಿನ ಶ್ರೀರಾಮ ವಿಗ್ರಹಕ್ಕೆ ವಿಶೇಷ ಪೂಜೆ ಸಲ್ಲಿಸಿ ವಿಶೇಷ ಶ್ರೀರಾಮ ತಾರಕ ಹೋಮವನ್ನು ನಡೆಸಲಾಯಿತು. ಅಯೋಧ್ಯೆಯ ಕಾರ್ಯಕ್ರಮವನ್ನು ಸಾರ್ವಜನಿಕರಿಗೆ ವೀಕ್ಷಣೆ ಮಾಡಲು ದೇವಸ್ಥಾನದ ವತಿಯಿಂದ ಎಲ್ಇಡಿ ಟಿವಿಯ ವ್ಯವಸ್ಥೆಯನ್ನು ಮಾಡಲಾಗಿತ್ತು. ಅಂತೆಯೇ ಇಂದು ಸಂಜೆ ದೇವಸ್ಥಾನದ ಅಧ್ಯಕ್ಷರಾದ ಎಸ್ ಕೆ ದಿನೇಶ್ ರವರ ನೇತೃತ್ವದಲ್ಲಿ ಪ್ರತಿ ಅಂಗಡಿಗಳಲ್ಲಿ ದೇವಸ್ಥಾನದಲ್ಲಿ ದೀಪಗಳನ್ನು ಬೆಳಗಿಸುವುದರ ಮೂಲಕ ಅಯೋಧ್ಯೆ ಶ್ರೀರಾಮನಿಗೆ ಭಕ್ತಿಪೂರ್ಣ ನಮನವನ್ನು ಸಲ್ಲಿಸಲಾಯಿತು. ದೇವಸ್ಥಾನದ ವತಿಯಿಂದ ಮಹಿಳೆಯರಿಂದ ಭಜನೆ ಕಾರ್ಯಕ್ರಮ, ಮಕ್ಕಳಿಂದ ವೇಷಭೂಷಣ ಸ್ಪರ್ಧೆ ಹಾಗೂ ಭಜನೆ ಮತ್ತು ಸದಸ್ಯರ ಕಾರ್ಯಕ್ರಮವನ್ನು ಹಮ್ಮಿಕೊಂಡು ಇಂದು ಪೂರ್ತಿಯಾಗಿ ಶ್ರೀರಾಮನ ಸ್ಮರಣೆಯನ್ನು ಮಾಡಿದರು. ಈ ಸಂದರ್ಭದಲ್ಲಿ ದೇವಸ್ಥಾನದ ಅಧ್ಯಕ್ಷರು ಸೇರಿದಂತೆ ಸದಸ್ಯರು, ಪದಾಧಿಕಾರಿಗಳು, ಮಹಿಳಾ ಸದಸ್ಯರು ಪೂಜಾ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದರು.
ಇವತ್ತು ಬಹಳ ವಿಶೇಷ ದಿವಸ ನಮಗೆ. ಐನೂರು ವರ್ಷ ಆದ್ಮೇಲೆ ನಾವು ಈ ಈ ಕಾರ್ಯಕ್ರಮ ನೋಡೋಕ್ಕೆ ಅಯೋಧ್ಯೆಯಲ್ಲಿ ನಮ್ಮ ರಾಮರ ದೇವಸ್ಥಾನ ಪ್ರಾಣ ಪ್ರತಿಷ್ಠೆ ಆಗ್ತಾ ಇದೆ. ಬಹಳ ಸಂತೋಷ. ನಾವೇ ನಮ್ಮ ಕೈಲಿ ನೋಡಕ್ ಆಗ್ತಾ ಇದೆಯಾ? ಯಾವ ಜ ಯಾವ ಜನ್ಮದಲ್ಲಿ ಯಾರಿಗೂ ಅವಕಾಶ ಸಿಕ್ಕಲ್ಲ. ಬಹಳ ಖುಷಿ. ಈ ಖುಷಿಯಲ್ಲಿ ನಮ್ಮ ದೇವಸ್ಥಾನ ಶ್ರೀ ಕನಿಕಾ ಪರಮೇಶ್ವರಿ ದೇವಸ್ಥಾನ ಅಶೋಕ ರೋಡದಲ್ಲಿ ಬೆಳಗಿಂದನೂ ರಾತ್ರಿ ಗಂಟ ಹೋಮಗಳು ಪೂಜೆಗಳು ಎಲ್ಲ ನಡೀತಾ ಇದೆ. ಸಾಯಂಕಾಲ ಐದು ಗಂಟೆ ಮೇಲೆ ದೀಪೋತ್ಸವ ಇರುತ್ತೆ. ಪ್ರತಿ ಒಂದು ಅಂಗಡಿಗೂ ಹೋಗಿ ನಾವು ಮೆಟ್ಲ ಮೇಲೆ ದೀಪ ಹತ್ತಿಸ್ಬಿಟ್ಟು ಬರ್ತೀವಿ. ನಮ್ಗೆ ಈ ರೋಡಲ್ಲಿ ಮಾಡೋದಕ್ಕೆ ಅವಕಾಶ ಕೊಟ್ಟಿದ್ರು ಪೊಲೀಸ್ ಅವರು. ಬೆಳಿಗ್ಗೆ ಕೊಟ್ಟರು, ಸಾಯಂಕಾಲ ಕ್ಯಾನ್ಸಲ್ ಮಾಡಿದ್ರು. ಯಾರು ಪ್ರೆಷರ್ಗೆ ಮಾಡಿದ್ರು ಗೊತ್ತಿಲ್ಲ, ಆದ್ರೂ ನಾವು ಮಾಡ್ತಾ ಇದ್ದೀವಿ. ಸಾಯಂಕಾಲ ಐದು ಗಂಟೆಗೆ ಎಲ್ಲ ಸೇರ್ತಾರೆ. ಪ್ರತಿ ಒಂದು ಅಂಗಡಿ ಮೆಟ್ಲಿಗೂ, ಈ ರೋಡಲ್ಲಿರೋ ಎಲ್ಲ ಅಂಗಡಿ ಮೆಟ್ಲಿಗೂ ದೀಪ ಇಟ್ಬಿಟ್ಟು ನಾವು ದೀಪೋತ್ಸವ ಇವತ್ತು ಮಾಡೇ ಮಾಡ್ತೀವಿ. ಎಲ್ಲ ಅರೇಂಜ್ಮೆಂಟು ಮಾಡಿದೀವಿ. ಎಲ್ಲರೂ ಬಂದು ಆ ದೀಪನ ಹಚ್ಸಿ. ಇವತ್ತು ಅಯೋಧ್ಯೆಗೆ ಹೋಗಕ್ಕಾಗಲ್ಲ ಎಲ್ರಿಗೂ. ಅಟ್ಲೀಸ್ಟ್ ದೀಪ ಹಚ್ಚೋದ್ರಿಂದ ಅಲ್ಲಿಗೆ ಹೋಗಿರೋ ಸಮಾಧಾನ ಸಿಗುತ್ತೆ. ರಾಮರ ದೇವ್ರಿಗೆ ನಾವು ಮಾಡಿರೋ ಸೇವೆ ಆಗುತ್ತೆ ಅಂತ ಹೇಳ್ತಾ ದಯವಿಟ್ಟು ಎಲ್ಲರೂ ಬರ್ಬೇಕು ಸಾಯಂಕಾಲ ಐದು ಗಂಟೆಗೆ ಅಂತ ಕೇಳ್ಕೊ.
ಅಲ್ಲ, ಇವತ್ತು ಹೋಮ ಮತ್ತೆ ಇದು ನೀವು ಟೆಲಿಕಾಸ್ಟ್ ಮಾಡ್ತಾ ಇದ್ರ, ಅದ್ರ ಬಗ್ಗೆ?
ಇವತ್ತು ಬೆಳಗಿಂದನೇ ಲೈವ್ ಟೆಲಿಕಾಸ್ಟ್ ನಡೀತಾ ಇದೆ. ದೊಡ್ಡ ಎಲ್ ಇ ಡಿ ಸ್ಕ್ರೀನ್ ಹಾಕಿದೀವಿ, ಅಲ್ಲಿ ಲೈವ್ ಟೆಲಿಕಾಸ್ಟ್ ಇದೆ. ಎಲ್ಲರೂ ಬಂದು ಕೂತ್ಕೊಂಡು ನೋಡ್ತಾ ಇದ್ದಾರೆ. ಹನ್ನೆರಡುವರೆ ಕರೆಕ್ಟಾಗಿ ಅಲ್ಲಿ ಮೋದಿ ಅವ್ರ ಕೈಯಿಂದ ಇದಾಗ ದೇವಸ್ಥಾನದಲ್ಲಿ ಪೂಜೆ ಎಲ್ಲ ಆಗುತ್ತೆ. ಆಮೇಲೆ ಇದಾದ್ಮೇಲೆ ಮಧ್ಯಾಹ್ನ ಈ ಹೋಮನೂ ಶುರು ಆಗಿದೆ. ಬೆಳಿಗ್ಗೆ ರಾಮ್ ತೀರ್ಥ ಹೋಮ ಶುರು ಆಗಿದೆ, ಅದು ಮುಗೀತಿದೆ. ಆಮೇಲೆ ತಿರ್ಗಾ ಐದು ಗಂಟೆಗೆಲ್ಲ ಅಸೆಂಬಲ್ ಆಗಿ ದೀಪೋತ್ಸವ ಕಾರ್ಯಕ್ರಮನ ಮಾಡ್ತೀವಿ, ವಿಶೇಷವಾಗಿ ಮಾಡ್ತೀವಿ.
ತಮ್ಮ ಹೆಸರು ಸರ್?
ದಿನೇಶ್ ಅಂತ ಶ್ರೀ ಕನಿಕಾ ಪರಮೇಶ್ವರಿ ದೇವಸ್ಥಾನದ ಅಧ್ಯಕ್ಷರು ಅಶೋಕ ರೋಡ್.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. Shreegari ನಿಮ್ಮ ಮನದಾಳದ ಗರಿ. ನಮಸ್ಕಾರ.
Shreegari ನಿಮ್ಮ ಮನದಾಳದ ಗರಿ. Shreegari ನಿಮ್ಮ ಭಾವನೆಗಳ ಗರಿ. Shreegari ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು Shreegari, ತನು ಮನ ಧನಗಳ ಗರಿದು Shreegari, ವಿಶ್ವದ ದೇಶದ ನಾಡಿನ ಗರಿದು Shreegari. Shreegari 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 ನಿಮ್ಮ ಮನದಾಳದ ಗರಿ.